ಸಾರಂಗದೇವ ಶಿವಾಚಾರ್ಯರು ಸಾರಂಗಮಠ ಸಿಂದಗಿ, ಅಧ್ಯಕ್ಷರು ಅಖಿಲ ಭಾರತ ಶಿವಾಚಾರ್ಯ ಸಂಘ ಬೆಂಗಳೂರು. ಯಶವಂತ ಇಲ್ಲ ರೀ. ಈಗ ಈ ಕಾರ್ಯಕ್ರಮವನ್ನು ಕುರಿತು ಕಡಕೋಳದ ಪೂಜ್ಯರಿಂದ ಉಪದೇಶ ಅಮೃತ ಕೆಲವೇ ನಿಮಿಷಗಳಲ್ಲಿ. ಆಮೇಲೆ
ಇದು ಪತ್ರಿಕೆ. ಸಾಂಬ ಜೈನಂ ಪಾರ್ವತಿ ಪತಿ ಹರ ಹರ. ಯಾಕವ ಗದ್ದಲ ಮಾಡ್ಲಕತ್ತೀರಲ್ಲ? ಊಟ ಮಾಡಿರಿ, ಸುಮ್ ಕುಂದ್ರಿ. ಶನಿದೇವರ ಆಶೀರ್ವಚನ ಆಗೋತನ ಎಲ್ಲ ಮುಗ್ದದ ನಿಮ್ಮದು. ಹೊಟ್ಟಿ ತುಂಬ್ಯಾದ, ಆರಾಮ್ ಕುತ್ಕೊಂಡು. ಮಹಾಸನ್ನಿಧಿಯವರು ಉಭಯ ಸನ್ನಿಧಿಯವರು ಬಂದಿದ್ದಾರೆ. ಇವತ್ತು ಪಟ್ಟಾಧಿಕಾರ ಮಹೋತ್ಸವದ ಫಸ್ಟಿನ ದಿನ ಕಾರ್ಯಕ್ರಮ, ನಾಳೆಗೆ ಪಟ್ಟಾಧಿಕಾರ ಮಹೋತ್ಸವ ನಡೀತದೆ. ತಾವೆಲ್ಲರೂ ಶಾಂತ ರೀತಿಯಿಂದ ನಿಮಗೆ ಆರಾಮ್ ಕುರ್ಚಿ ಗಿರ್ಚಿ ಹಾಕ್ಯಾರ, ನೆಲದ ಮೇಲೆ ಕುಂದಿರ್ಸಿಲ್ಲ ಅವ್ರು ಯಾರೂ ವೇದಿಕೆಗೆ. ನೀವೆಲ್ಲ ಚೆನ್ನಾಗಿ ಕುತ್ಕೊಂಡು ಕೇಳಬೇಕು ಅಂತ ಹೇಳ್ತಾ ಎನ್ನ ಆರಾಧ್ಯ ದೈವನಾದ ಗುರುದೇವನನ್ನು ಸ್ಮರಿಸಿಕೊಂಡು ಪಂಚ ಆಚಾರ್ಯರನ್ನು, ಬಸವಾದಿ ಶರಣರನ್ನು, ಮಹಾಜ್ಞಾನಿ ಮಡಿವಾಳ ಶಿವಯೋಗಿಯನ್ನು ಧ್ಯಾನಿಸಿಕೊಂಡು ಪುಣ್ಯಕ್ಷೇತ್ರ ಮಾಗಣಗೇರಿ ಗ್ರಾಮದ ಹಿರೇಮಠದ ಪಟ್ಟಾಧಿಕಾರ ಮಹೋತ್ಸವ ಸಮಾರಂಭದ ಅಂಗವಾಗಿ ಇವತ್ತಿನ ಧಾರ್ಮಿಕ ಸಮಾರಂಭದ ಪಾವನ ಸನ್ನಿಧಾನ ವಹಿಸಿಕೊಂಡಿರ್ತಕ್ಕಂಥ ಶ್ರೀಮದ್ ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರಲ್ಲಿ ಅನಂತ ಕೋಟಿ ನಮಸ್ಕಾರಗಳನ್ನ ಹೇಳ್ತಾ, ಉಜ್ಜಯಿನಿಯ ಮಹಾಸನ್ನಿಧಿಯ ಪಾದಗಳಲ್ಲಿ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಈ ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಮಾಗಣಗೇರಿಯ ಪೂಜ್ಯರಲ್ಲಿ, ಸಾರಂಗಮಠದ ಪೂಜ್ಯರಲ್ಲಿ, ಹುಡುಗಿಯ ವಯೋವೃದ್ಧ ನಾಳೆ ಪಟ್ಟಾಧಿಕಾರ ಅನುಗ್ರಹಿಸುವಂಥ ಹುಡುಗಿಯ ಪೂಜ್ಯರಲ್ಲಿ, ಈ ವೇದಿಕೆ ಮೇಲಿರ್ತಕ್ಕಂಥ ಮರಳಿಯ ಪೂಜ್ಯರಲ್ಲಿ, ಆಲೂರಿನ ಪೂಜ್ಯರಲ್ಲಿ, ಚಿನ್ಮಲದಾಯಿ ಪೂಜ್ಯರಲ್ಲಿ, ಮಳ್ಳಿಯ ಪೂಜ್ಯರಲ್ಲಿ, ಈ ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಕೆಂಬಾವಿಯ ಪೂಜ್ಯರಲ್ಲಿ, ಇನ್ನುಳಿದ ಎಲ್ಲ ಪೂಜ್ಯರಲ್ಲಿ ನಮಸ್ಕಾರನ ಹೇಳ್ತಾ, ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಅತಿಥಿಗಳಲ್ಲಿ ನಿಮ್ಮೆಲ್ಲರಿಗೆ ಇಪ್ಪತ್ತೊಂದು ದಿನಗಳ ಪರ್ಯಂತರವಾಗಿ ತಮ್ಮ ಅಮೃತವಾಣಿಯಿಂದ ಪುರಾಣವನ್ನು ನಡೆಸಿಕೊಂಡು ಬಂದಿರತಕ್ಕಂಥ ಪಂಡಿತ್ ಮಡವಳೈ ಶಾಸ್ತ್ರಿಗಳಲ್ಲಿ, ಕಲಾವಿದರಲ್ಲಿ, ಅತಿಥಿಗಳಲ್ಲಿ, ಪತ್ರಕರ್ತರಲ್ಲಿ, ಮಹಾತಾಯಂದಿರಲ್ಲಿ, ಸದ್ಭಕ್ತರಲ್ಲಿ, ನಿಮ್ಮೆಲ್ಲರಲ್ಲಿರ್ತಕ್ಕಂಥ ಪರಮಾತ್ಮನಿಗೆ ಶರಣು ಶರಣಾರ್ಥಿಗಳು. ಮಾಗಣಿಗೇರಿಯ ಇತಿಹಾಸದಲ್ಲಿ ನೂರ ಮೂವತ್ತು ವರ್ಷಗಳ ಹಿಂದೆ ನೆನಪನ್ನು, ಈ ಮಠದ ಅಸ್ತಿತ್ವವನ್ನು ಕಳಗುಂದಿ ಕಳೆಗುಂದಿರ್ತಕ್ಕಂಥ ಆ ಮಠವನ್ನು ಪುನರ್ ಜೀವನಗೊಳಿಸಿರ್ತಕ್ಕಂಥ ಮಾಗಣಿಗೇರಿಯ ಹಿರೇಮಠದ ಸಮಸ್ತ ಸದ್ಭಕ್ತರು, ಶಿಷ್ಯರು, ಅದಕ್ಕೊಂದು ಜೀವಕಳೆಯನ್ನು ತುಂಬಿರ್ತಕ್ಕಂಥ ಈ ದಿನಗಳನ್ನು ಸುವರ್ಣಾಕ್ಷರಗಳಿಂದ ಬರೆದಿಡುವಂಥ ಕಾರ್ಯಕ್ರಮ ಇದು. ಯಾಕಂತ ಕೇಳಿದರೆ ಇತಿಹಾಸ ಎಂದೂ ಮರೆಯಂಗಿಲ್ಲ, ಎಂದೂ ಅಳಕಂಗಿಲ್ಲ. ಆದ್ರೆ ಸ್ವಲ್ಪ ದಿನ ಮರೆಯಾಗಬಹುದು, ಆದರೆ ಮತ್ತೆ ಪುನರ್ ಉತ್ತೀರ್ಣ ಆಗ್ತದೆ ಅನ್ನುವಂಥದ್ದನ್ನು ಇವತ್ತು ನಮ್ಮ ಉದಾಹರಣೆ. ಉಭಯ ಜಗದ್ಗುರುಗಳ ಹಿಂದೆ ನನ್ನ ಪಟ್ಟಾಧಿಕಾರ ತೊಂಬತ್ತೈದನೇ ಇಸ್ವಿಯೊಳಗೆ ರಂಭಾಪುರಿ ಮಹಾಸನ್ನಿಧಿಯವರು, ಉಜ್ಜಯಿನಿ ಮಹಾಸನ್ನಿಧಿಯವರೇ ನನ್ನ ಪಟ್ಟಾಧಿಕಾರ ಮಾಡಿದರು. ಅದು ರುದ್ರಮುನಿ ಶಿವಾಚಾರ್ಯ ಸ್ವಾಮಿಗಳಿಗೆ. ಇದು ಇವತ್ತ ರುದ್ರಮುನಿ ಶಿವಾಚಾರ್ಯ ಮಠ ಮಠಕ್ಕೆ ಇಬ್ಬರು ಉಭಯ ಜಗದ್ಗುರುಗಳು ಬಂದಿದ್ದಾರೆ. ನೋಡ್ರಿ ಹೆಂಗ ಅಂಥ ಇವತ್ತಿನ ಕಾರ್ಯಕ್ರಮ. ಮಾಗಣಿಗೇರಿಯ ಗ್ರಾಮ ಬಹಳ ದೊಡ್ಡ ರೈತರ ದುಡಿದುಣ್ಣುವಂಥ ಗ್ರಾಮ ಇದು. ಯಾವ ಉದ್ದಿಮೆ ಅನೇಕ ವಿಚಾರದಲ್ಲಿಲ್ಲ, ಎಲ್ಲ ರೈತರು ಉಂಡು ಉಣಿಸುವಂಥ ಗ್ರಾಮ ಇದು. ಇಂಥ ಗ್ರಾಮದಲ್ಲಿ ಒಂದು ಮಠವನ್ನು ನಿರ್ಮಾಣ ಆಗ್ತದೆ ಅಂದ್ರೆ ಇದನ್ನು ಎರಡು ಮಠಗಳು, ಕೆಂಚ ನಮ್ಮ ಚನ್ನ ಋಷಿವೇಂದ್ರ ಮಠ ಮತ್ತು ರುದ್ರಮುನಿ ಶಿವಾಚಾರ್ಯ ಮಠ ಎರಡೂ ಮಠಗಳು ಈ ಊರಿನ ಎರಡು ಕಣ್ಣಿದ್ದಂಗೆ. ಒಂದು ಕಣ್ಣಿಗೆ ಪೆಟ್ಟಾದರೆ ಮತ್ತೊಂದು ಕಣ್ಣಿನಲ್ಲಿ ನೀರು ಬರ್ತವೆ. ಅದು ಎರಡೂ ಕಣ್ಣುಗಳನ್ನು ಸುರಕ್ಷಿತವಾಗಿ ಈ ಮಠವನ್ನು ಕಾಜಿ ಕಕಲಾತಿಯಿಂದ ನೀವು ನೋಡಿಕೊಂಡು ಹೋದಿದ್ದೇ ಆದ್ರೆ ಈ ಮಠದ ಮಠದಿಂದ ಈ ಊರಿನ ಪ್ರತಿಷ್ಠೆ ಮತ್ತು ಗೌರವ ಹೆಚ್ಚಿಸ್ತದೆ ಅನ್ನುವಂಥದ್ದನ್ನು ಇಲ್ಲಿ ನಾವು ಮರೆಯಂಗಿಲ್ಲ. ಈ ದಾನಯ್ಯ ಸ್ವಾಮಿಗಳು ಇವತ್ತ ರಂಭಾಪುರಿ ಮಹಾಸನ್ನಿಧಿಯವರು ಶ್ರೀಮಠಕ್ಕೆ ಉತ್ತರ ಉತ್ತರಾಧಿಕಾರಿಯನ್ನಾಗಿ ಕೊಟ್ಟು ಈ ಮಠದ ಪ್ರತಿಷ್ಠೆಯನ್ನು ಮತ್ತು ಈ ಮಠದ ಅಸ್ತಿತ್ವವನ್ನು ಉಳಿಸಲು ತಾವು ಇವತ್ತ ಮರಿದೇವರನ್ನು ಕೊಟ್ಟಿದ್ದಾರೆ. ಅದನ್ನು ಮರೆಯುವಂಗಿಲ್ಲ. ಮುಂದೊಂದು ದಿನಗಳಲ್ಲಿ ಉತ್ತರಾಧಿಕಾರಿಯಾಗಿರ್ತಕ್ಕಂಥ ವೇದ ಪೂಜ್ಯ ದಾನಯ್ಯ ಸ್ವಾಮಿಗಳು ಈ ಭಕ್ತರನ್ನು, ಈ ಮಠವನ್ನು ನಡೆಸಿಕೊಂಡು ಹೋಗ್ತಕ್ಕಂಥ ಬಹಳ ದೊಡ್ಡ ಜವಾಬ್ದಾರಿ ಅದ. ಮಠಸ್ವಾಮಿ ಆಗೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಒಬ್ಬ ದೊಡ್ಡ ಸಂಸಾರಿಕ ಆಗ್ಬೋದು, ಒಬ್ಬ ಉದ್ಯಮಿ ಆಗ್ಬೋದು, ಒಬ್ಬ ವ್ಯಾಪಾರಸ್ಥ ಆಗ್ಬೋದು, ಒಬ್ಬ ಒಬ್ಬ ಅಧಿಕಾರಿ ಆಗ್ಬೋದು. ಆದರೆ ಒಬ್ಬ ಮಠಸ್ವಾಮಿ ಆಗೋದು ಭಾಳ ಭಾಳ ಕಷ್ಟದ ದಿನಗಳು. ಸಾವಿರಾರು ಕಣ್ಣುಗಳು ಮಠದ ಸ್ವಾಮಿ ಮೇಲಿರ್ತವೆ. ಸ್ವಾಮಿಗಳು ಏನು ಮಾಡ್ತಾರೆ ಅನ್ನೋದನ್ನು ನೋಡ್ತಾ ಇದ್ದಾರೆ. ಆದರೂ ಕೂಡ ಅದನ್ನೆಲ್ಲ ಬದಿಗೊತ್ತಿ ಆ ಮಠದ ಘಟವನ್ನು ಬೆಳೆಸುವಂಥ, ಮಠದಿಂದ ಘಟ ಅಲ್ಲ, ಘಟದಿಂದ ಮಠವನ್ನು ಬೆಳೆಸುವಂಥ ಸಾಮರ್ಥ್ಯವನ್ನು ಆ ಮಠದ ಜವಾಬ್ದಾರಿ ಹೊತ್ತುಕೊಂಡಿರ್ತಕ್ಕಂಥ ಉತ್ತರಾಧಿಕಾರಿಗಳು ನಿರ್ವಹಿಸ್ಕೊಂಡು ಹೋಗ್ತಾರೆ ಅನ್ನುವಂಥದ್ದನ್ನು ಹೇಳ್ತಾ, ಇನ್ನೊಂದು ಏನು ಅಂತ ಕೇಳಿದರೆ, ಮಠದ ಸ್ವಾಮಿ ಮೇಲೆ ಅಧಿಕಾರ ನಡೆಸಬಾರ್ದು. ಮಠದ ಸ್ವಾಮಿ ಮೇಲೆ ಅಧಿಕಾರ ನಡೆಸಬಾರ್ದು. ಮಠದ ಸ್ವಾಮಿಗಳಿಂದ ಅನುಗ್ರಹ ಆಶೀರ್ವಾದ ಪಡೆಯುವ ಮಾರ್ಗದರ್ಶನದೊಳಗಿರಬೇಕು ಅನ್ನುವಂಥದ್ದನ್ನು ನಾವು ಯಾರೂ ಮರೆಯಂಗಿಲ್ಲ. ಒಂದೊಂದು ಮಠಗಳು ಸ್ವಾಮಿ ಮೇಲೆ ಪ್ರೇರಣೆ ಮಾಡ್ತಕ್ಕಂಥ, ಸ್ವಾಮಿನೇ ಸೊಸಿ ಅನ್ನೋ ರೂಪದೊಳಗೆ ನೋಡ್ತಕ್ಕಂಥ ಮಠಗಳನ್ನು ನೋಡ್ತೀವಿ ನಾವು. ಅಲ್ಲಿ ಆ ಸಂದರ್ಭಗಳನ್ನು ನಾವು ಮರೆತು ಒಬ್ಬ ಸ್ವಾಮಿಗಳನ್ನು ಗುರುರೂಪನಾಗಿ ನೋಡಬೇಕು. ಗುರುವೆಂದು ಭಾವಿಸಿ ನರನೆಂದು ತಿಳಿದಡೆ ನರಕ ನರಕ ತಪ್ಪುದು ಕೂಡಲ ಸಂಗಮ ದೇವ ಅಂತ ಹೇಳ್ಯಾರ. ಒಬ್ಬ ಗುರುವಿನನ್ನು ಗುರುನಾಗೇ ನೋಡಬೇಕು, ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ನೋಡಬಾರ್ದು ಅನ್ನುವಂಥದ್ದನ್ನು ನಾವು ಯಾವತ್ತೂ ಮರೆಯಂಗಿಲ್ಲ. ಅದಕ್ಕೆ ಆ ಗುರು ಮಡಿವಾಳಪ್ಪ, ಕಡಕೋಳದ ಮಡಿವಾಳಪ್ಪ ಈ ಭಾಗದಾಗ ದೊಡ್ಡ ದಾರ್ಶನಿಕ, ರಂಭಾಪುರಿ ಪೀಠದ ಒಂದು ಪರಂಪರೆ ಮಡಿವಾಳಪ್ಪನ ವ್ಯಕ್ತಿತ್ವ ಅರಳಿರ್ತಕ್ಕಂಥ ಈ ಮಠ. ಈ ಮಠದ ವಿಸ್ತೀರ್ಣ ಹೆಂಗದ ಅಂತ ಕೇಳಿದರೆ ಭಾಳ ದೊಡ್ಡದು. ನಾವೇನು ತಿಳ್ಕೊಂಡಿವಿ, ಇಲ್ಲೊಂದು ಕಡಕೋಳ ಮಠ ಅದ ಅಂತ. ಮೊನ್ನೆ ನನಗೆ ಅಮೇರಿಕದಿಂದ ಫೋನ್ ಮಾಡಿದ್ರು. ನನಗೆ ನಮ್ಮ ಮಠಕ್ಕೆ ಬಂದು ಮಡಿವಾಳಪ್ಪನವ್ರದ ಅಧ್ಯಾತ್ಮದ ಪುಸ್ತಕವನ್ನು, ತತ್ವಪದಗಳ ಪುಸ್ತಕವನ್ನು ತೊಗೊಂಡೋಗಿ ಒಬ್ಬ ಬಹಳ ವಿದ್ಯಾವಂತ ಹುಡುಗಿ ಡಾಕ್ಟ್ರೇಟ್ ಪಡೆದಿರ್ತಕ್ಕಂಥ, ಇಂಜಿನಿಯರ್ ಪಡೆದಿರ್ತಕ್ಕಂಥ ಹುಡುಗಿ ಓದಿ ಬಹಳ ಉತ್ತಮವಾದಂಥ ವಿಚಾರಗಳನ್ನು ಹೇಳಿದ್ಲು. ಇಂಥ ಧನ್ಯಮೂರ್ತಿಯನ್ನು ನಾವು ಕಾಣೋದು ಭಾಳ ಅಪರೂಪ ಅನ್ನುವಂಥದ್ದು. ನಮ್ಮ ಒಂದು ವೀರಶೈವ ಲಿಂಗಾಯತ ಪರಂಪರೆಯಲ್ಲಿ ಬೆಳೆದಿರ್ತಕ್ಕಂಥ ಮಡಿವಾಳಪ್ಪ ಅಕಸ್ಮಾತ ಬೇರೆ ಜಾತಿಯೊಳಗೆ ಮಡಿವಾಳಪ್ಪ ಹುಟ್ಟಿದ್ದ ಅಂದ್ರೆ ಇವತ್ತು ಅಂತಾರಾಷ್ಟ್ರ ಮಟ್ಟದೊಳಗೆ ಇರ್ತಿದ್ದಾಗ ಮಡಿವಾಳಪ್ಪ ಅವನು ಅನಂತ ಒಂದು ಇಕ್ಕಟ್ಟಿನೊಳಗೆ ಮಡಿವಾಳಪ್ಪನನ್ನು ಸಿಲುಕಿದ್ರು ಕೂಡ ಅವನು ನುಸುಳಿ ಎಲ್ಲ ಕಡೆಗೆ ಪ್ರಸರಿಸುವಂಥ ನಮ್ಮನ್ನು ಮಠಗಳದ ಸ್ವಾಮಿಗಳನ್ನೇ ಕಾಡ್ತಾರೆ ಹೊರತಾಗಿ ಹಿಂದೊಮ್ಮ ಮಡಿವಾಳಪ್ಪ ಕಾಡಿದ್ದು ಹಳಿಪೇಟೆ ಬಸೈನಿ ಸ್ವಾಮಿಗಳೇ ಕಾಡಿದರು. ಮಠಗಳು ಎಲ್ಲಿ ಬೆಳೀತಾವ, ಎಲ್ಲಿ ಬೆಳೀತದ ಅನ್ನುವಂಥದ್ದನ್ನು ಅವತ್ತಿನ ಕಾಲದೊಳಗೂ ಇದೆ, ಇವತ್ತಿನ ಕಾಲದೊಳಗೂ ಇರ್ತದೆ ಅನ್ನುವಂತ ಅನ್ನಿಸ್ತದೆ. ಆದ್ರೆ ಇವತ್ತ ಮಡಿವಾಳಪ್ಪನ ಮಠ, ಇವತ್ತ ಮಡಿವಾಳಪ್ಪನ ಮಠವನ್ನು ಅವ್ರ ವಿಚಾರಗಳನ್ನು ಜಗತ್ತಕ್ಕೆ ಮುಟ್ಟಬೇಕು ಅನ್ನುವಂಥ ಸಂದೇಶವನ್ನು ಕಡಕೋಳ ಮಡಿವಾಳಪ್ಪನವರ ಅಧ್ಯಯನ ಸಂಶೋಧನಾ ಕೇಂದ್ರ ಮಾಡಬೇಕು ಅನ್ನುವಂಥದ್ದನ್ನು ಮಾನ್ಯ ಮುಖ್ಯಮಂತ್ರಿಯವರಿಗೆ ಇಪ್ಪತ್ತು ನಿಮಿಷ ಅವರ ಹತ್ತಿರ ಕೂತ್ಕೊಂಡು ಅವರ ಮನವರಿಕೆಯನ್ನು ಮಾಡಿದ್ದೇನೆ. ಸ್ವಾಮೀಜಿಯವರೇ, ನೀವು ಅಧಿವೇಶನ ನಡೆಯುವಾಗ ಮುಂಚಿತವಾಗಿ ನನಗೆ ಬಂದು ನೀವು ಕಾಣಬೇಕು ಅನ್ನುವಂಥ ಮಾತನ್ನು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಆ ವಿಚಾರಗಳನ್ನು ಮಡಿವಾಳಪ್ಪನವರ ಹನ್ನೆರಡನೇ ಶತಮಾನದ ಬಸವಣ್ಣನ ಎರಡನೇ ಮುಖ ಮಡಿವಾಳಪ್ಪ. ಅಲ್ಲಿ ಅನೇಕ ಜಾತಿ ಜನಾಂಗಗಳನ್ನು ಕೂಡಿಸಿ ಅಧ್ಯಾತ್ಮ ಅನುಭವ ಮಂಟಪವನ್ನು ನಡೆಸಿರ್ತಕ್ಕಂಥ ಈ ಕ್ಷೇತ್ರ ಒಬ್ಬ ಸಾಮಾನ್ಯನಾಗಿ ಹುಟ್ಟಿ ಸಾಮಾನ್ಯನಾಗಿ ಬೆಳೆದು ಮಡಿವಾಳಪ್ಪ ಒಂದು ಸಣ್ಣ ಕುಗ್ರಾಮದೊಳಗೆ ಬಂದು ಇದ್ದು ಈ ಭಾಗವನ್ನು ಉದ್ಧರಿಸಿರ್ತಕ್ಕಂಥ ಒಂದು ಅನುಭವ ನಾವೆಲ್ಲ ನೋಡ್ತೀವಿ. ಇವತ್ತು ನೀವೆಲ್ಲ ಕಾಣ್ತೀರಿ, ಪ್ರತಿಯೊಂದು ಊರೊಳಗೆ ದೀಪ ಎಲ್ಲಿ ಹಚ್ಚದ ಆ ಊರೊಳಗೆ ಭಜನೆಯೊಳಗೆ ಮಡಿವಾಳಪ್ಪ ಇರ್ತಾನೆ, ಎಲ್ಲಿ ಪುರಾಣ ನಡೆದಿರ್ತದೆ ಅಲ್ಲಿ ಮಡಿವಾಳಪ್ಪ ಇರ್ತಾನೆ, ಎಲ್ಲಿ ಕೀರ್ತನೆ ನಡೀತದೆ ಅಲ್ಲಿ ಮಡಿವಾಳಪ್ಪ ಇರ್ತಾನೆ. ಆ ಅತ್ಯುತ್ತು ಬಸವಣ್ಣನ ನಂತರ ಮಡಿವಾಳಪ್ಪ ಈ ಭಾಗದೊಳಗೆ ದೊಡ್ಡ ಕ್ರಾಂತಿಯನ್ನು ಮಾಡಿರ್ತಕ್ಕಂಥ ಅನುಭವ ಶರಣಬಸಪ್ಪ ಒಂದು ಎರಡೂ ಉಜ್ಜಯಿನಿ ಪೀಠ, ಶರಣಬಸಪ್ಪನ ಪೀಠ ಉಜ್ಜಯಿನಿದು, ಕಡಕೋಳ ಮಡಿವಾಳಪ್ಪನ ಪೀಠ ರಂಭಾಪುರಿ, ಎರಡೂ ಪೀಠಗಳು ಇವತ್ತು ಕೂಡಿದ್ದಾವೆ. ಈ ಪೀಠದ ಒಂದು ವಿಚಾರಗಳನ್ನು ನಾವು ಇವತ್ತು ಮಡಿವಾಳಪ್ಪನ ಬಗ್ಗೆ ತಿಳ್ಕೋಬೇಕಾಗಿದೆ. ಇವತ್ತು ನಮ್ಮ ಭಾಗದೊಳಗೆ ಎಲ್ಲ ಅಖಿಲ ಭಾರತ ಶಿವಾಚಾರ್ಯರ ಸಂಘದ ಅಧ್ಯಕ್ಷರನ್ನಾಗಿ ಬೆಂಗಳೂರು ದಾವಣಗೆರೆಯಲ್ಲಿ ಪೂಜ್ಯ ಶಟಸ್ಥಲ ಬ್ರಹ್ಮಿ ಸಾರಂಗದೇವ ಶಿವಾಚಾರ್ಯರನ್ನು ಮಾಡಿದ್ದೀವಿ. ಎಲ್ಲ ಸ್ವಾಮಿಗಳು ಅವ್ರನ್ನು ಸ್ವಮನುಷ್ಯನಿಂದ ಮಾಡಿದ್ದೀವಿ. ಆ ಮಠಗಳ ಸ್ವಾಮಿಗಳನ್ನು ಬೆಳೆಸುವಂಥ ಜವಾಬ್ದಾರಿ ಪೂಜ್ಯರ ಮೇಲಿದೆ. ಇನ್ನೊಂದೇನು ಅಂತ ಕೇಳಿದ್ರೆ, ಆ ರಂಭಾಪುರಿ ಮಹಾಸನ್ನಿಧಿಯವರ ಮುಂದೆ ನಾನು ಮನವಿ ಮಾಡ್ಕೊತಿದ್ದೀನಿ.
ಎಲ್ಲ ಜಿಲ್ಲೆಯೊಳಗೆ ಶಿವಾಚಾರ್ಯನ ಅಧ್ಯಕ್ಷರನ್ನಾಗಿ ಮಾಡಿ ಪ್ರಬುದ್ಧತೆ ಇವತ್ತು ಎಲ್ಲ ಜಾತಿಗಳು ಸಂಘಟನೆ ಆಗಿದ್ದಾವೆ, ಎಲ್ಲ ಜಾತಿಗಳು ಸಂಘಟನೆ ಆಗಿದ್ದಾವೆ, ನಾವು ನೋಡ್ತೀವಿ. ಪ್ರಬುದ್ಧತೆಯನ್ನು ಪಡ್ಕೊಂಡಿದ್ದಾವೆ, ಸರ್ಕಾರದ ಸವಲತ್ತುಗಳನ್ನು ತಗೊಂಡಿದ್ದಾವೆ. ಆದರೂ ಕೂಡ ನಮ್ಮ ಮಠಗಳಿಗೆ ಹಿಂದುಳಿಸುವಂಥ ಪ್ರಯತ್ನವನ್ನು ನಡೀತದೆ. ಅದನ್ನೆಲ್ಲ ಆಗಬಾರ್ದು. ಈ ಮಠವನ್ನು ಬೆಳೆಸುವಂಥ ಪ್ರಯತ್ನವನ್ನು ನಾವೆಲ್ಲ ಕೂಡಿ ಮಾಡುವಂಥ ಪ್ರಯತ್ನವನ್ನು ಮಾಡಬೇಕು ಅನ್ನುವಂಥ ಮಾತನ್ನು ಹೇಳಿ ನಾನು, ಯಾಕಂದ್ರೆ ಬಹಳ ಸಮಯದ ಅಭಾವ, ಇವತ್ತು ಈ ಕಾರ್ಯಕ್ರಮ ಭಾಳ ಯಶಸ್ವಿಯಾಗಿ ನೀವು ಮಾಗಣಿಗೇರಿಯವರು ಪ್ರತಿದಿನ ಅನೇಕ ಧಾರ್ಮಿಕ ಸಮಾರಂಭಗಳು ಮತ್ತು ಎಲ್ಲರಿಗೆ ಗಣ್ಯರಿಗೆ ಸನ್ಮಾನ ಸಮಾರಂಭ ಮಾಡಿ ಒಂದು ಉತ್ತರ ಮಟ್ಟಕ್ಕೆ ನೀವು ಒಯ್ದಿರಿ ಅನ್ನುವಂಥ ಮಾತನ್ನು ಹೇಳಿ ನನ್ನ ನಾಲ್ಕು ಮಾತುಗಳು ವಿರಾಮ ಮಾಡ್ತೇನೆ.
ಕಡಕೋಳದ ಶ್ರೀಗಳವರಿಗೆ ತುಂಬು ಹೃದಯದ ಧನ್ಯವಾದಗಳು. ಮಹಾಸನ್ನಿಧಾನದ ಅಪ್ಪಣೆಗನುಗುಣವಾಗಿ ಉಭಯ ಸನ್ನಿಧಾನದ ಮಹಾಸನ್ನಿಧಿಯಲ್ಲಿ ಶ್ರೀಮದ್ ಘನಲಿಂಗ ಚಕ್ರವರ್ತಿ ಡಾಕ್ಟರ್ ಪ್ರಭು ಸಾರಂಗದೇವ ಶಿವಾಚಾರ್ಯರು, ಸಾರಂಗಮಠ ಸಿಂದಗಿ, ಅಧ್ಯಕ್ಷರು ಅಖಿಲ ಭಾರತ ಶಿವಾಚಾರ್ಯ ಸಂಘ ಬೆಂಗಳೂರು. ಬಹುಶಃ ನಾನು ಸಾರಂಗಮಠದ ಪೂಜ್ಯರನ್ನು ಕುರಿತು ಎರಡು ಮಾತುಗಳು. ಬಹಳಷ್ಟು ಜನ ಈ ಪ್ರಪಂಚ.